ಹಾಯ್ ಫ್ಯಾಮಿಲಿ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮನೆಯಲ್ಲಿ ಮಾಡ್ತಾಯಿದ್ದೀನಿ ಫ್ರೂಟ್ಸ್ ಕಸ್ಟರ್ಡ್. ಇದಕ್ಕೆ ನಾನು ತಗೊಂಡಿದ್ದೀನಿ ಬಾಳೆಹಣ್ಣು, ದ್ರಾಕ್ಷಿ, ಆರೆಂಜ್, ದಾಳಿಂಬೆ ಹಣ್ಣು ಹಾಗೂ ಆ್ಯಪಲ್ ಮತ್ತು ಬಾದಾಮ್ ಮತ್ತು ದ್ರಾಕ್ಷಿ. ಹಾಗೂ ನಾನಿಲ್ಲಿ ಚಿಯಾ ಸೀಡ್ಸ್ನ ನೀರಲ್ಲಿ ನೆನೆಸಿದ್ದೀನಿ. ಹಾಗೂ ಇಲ್ಲಿ ಕಸ್ಟರ್ಡ್ ಪೌಡರ್ನ 2 ಸ್ಪೂನ್ ತಣ್ಣನೆಯ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲದನ್ನು ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ನಂತರ ಒಲೆ ಮೇಲೆ ಹಾಲನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಹಾಲು ಕುದ್ದು ಗಟ್ಟಿ ಆದಮೇಲೆ ಮಿಕ್ಸ್ ಮಾಡ್ಕೊಂಡಿರುವಂಥ ಕಸ್ಟರ್ಡ್ನ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಅದಕ್ಕೆ ನಮಗೆ ಸ್ವೀಟಿಗೆ ತಕ್ಕ ಹಾಗೆ ಸಕ್ಕರೆನೂ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಬೇಡ ಅಂದರೆ ಹನಿನೂ ಹಾಕ್ಕೋಬೋದು. ಸಕ್ಕರೆ ಹಾಕಿದ ನಂತರ ಅದು ಕರಗುವಷ್ಟು ಒಲೆ ಮೇಲೆ ಇಟ್ಟು ನಂತರ ತೆಗಿಬೇಕು. ತಣ್ಣಗಾದ ಮೇಲೆ ಎಲ್ಲ ಫ್ರೂಟ್ಸ್ನ ಅದರಲ್ಲಿ ಹಾಕಿ, ಇನ್ನೂ ಬೇಕಾದರೂ ನಮಗೆ ಯಾವ್ಯಾವ ಫ್ರೂಟ್ಸ್ ಬೇಕಾಗಲ್ವ, ಪಪಾಯ, ಕಿವಿ ಫ್ರೂಟ್, ಇನ್ನು ನಮಗಿಷ್ಟ ಆದ ಫ್ರೂಟ್ಸ್ ಎಲ್ಲವನ್ನು ಅದರಲ್ಲಿ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು, ಇನ್ನೂ ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಎಲ್ಲದನ್ನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನಂತರ ನಾವು ಸ್ವಲ್ಪ ಚಿಲ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಡಬೇಕು. ಜೊತೆಗೆ ನೆನೆಸಿರುವಂತಹ ಚಿಯಾ ಸೀಡ್ಸ್ನ ನಾವು ಅದರಲ್ಲೇ ಹಾಕಬೇಕು. ಆನಂತರ ಮತ್ತೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಫ್ರಿಜ್ಜಲ್ಲಿ 1 ಅವರ್ ಇಡಬೇಕು. 1 ಅವರ್ ಬಿಟ್ಟು ಮತ್ತೆ ನಾನು ತೆಗೆದು ನನ್ನ ಸೊಸೆ ರಾಣಿಗೆ ಟೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ನೋಡೋಣ ಹೇಗೆ ಏನು ಹೇಳ್ತಾಳೆ ಅಂತ. ತನಿಷ್ಕಾ ಅಂತೂ ವೇಟ್ ಮಾಡ್ತಾ ಇದ್ದಾಳೆ, ನೋಡೋಣ ಏನು ಹೇಳ್ತಾಳೆ ಅಂತ. ಹೇಗಿದೆ? <laughs> ಸೊ ನಾನು ಮಾಡಿರೋ ಫ್ರೂಟ್ಸ್ ಕಸ್ಟರ್ಡ್ ಎಲ್ಲರಿಗೂ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. Thank you so much. Bye.